ನಮಸ್ಕಾರ ಭಕ್ತಾದಿಗಳೇ, ಶ್ರೀ ಮಲೆಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಭಕ್ತಾದಿಗಳೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಎಲ್ಲರೂ ಈ ವರ್ಷ ಒಂದು ಲೈಫ್ನ ತುಂಬ ಎಂಜಾಯ್ ಮಾಡಿ ಅಂತ ಕೇಳ್ಕೊತ, ಮಲೆ ಮಹದೇಶ್ವರ ಸ್ವಾಮಿ ಎಲ್ರಿಗೂ ಆಯುಷು, ಆರೋಗ್ಯ, ಸಂಪತ್ತು ಎಲ್ಲ ಕೊಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಸೊ ಭಕ್ತಾದಿಗಳೇ, ಇವತ್ತು ನಾನು ಮಲೆ ಮಹದೇಶ್ವರ ಸ್ವಾಮಿಯವರ ಮೊದಲನೇ ಮಲೆ, ಶ್ರೀ ಮಲೆ ಮೊದಲನೇ ಮಲೆ ಅಂತ ಕರೆಸ್ಕೊಳ್ಳುವಂಥ ತಪ್ಸರೆ ಮಲೆಗೆ ನಾನು ಇವತ್ತು ಭೇಟಿಯನ್ನು ನೀಡ್ತಾ ಇದ್ದೀನಿ. ಸೊ ನೀವು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಭಕ್ತಾದಿಗಳೇ, ತಪ್ಸರೆ ಮಲೆಗೆ ಹೋಗ್ಬೇಕು ಅಂತಂದರೆ ಫಸ್ಟು ನಮಗೆ ಸಿಗೋದೇ ಹಾಲಳ್ಳ. ಯಾಕಂದರೆ ಈ ಹಿಂದೆ ಹಾಲಳ್ಳದ ಬಗ್ಗೆ ವೀಡಿಯೋ ಮಾಡಿದ್ದೆ. ಸೊ ಹಾಲಳ್ಳ ಎಲ್ಲಿಂದ ಹರಿದು ಬರ್ತದೆ ಮತ್ತು ಹಾಲಳ್ಳಕ್ಕೆ ಇರೋವಂಥ ಮಹತ್ವ ಏನು, ಸೊ ಹಾಲಳ್ಳ ಯಾವ ರೀತಿ ಸೃಷ್ಟಿಯಾಯಿತು ಮತ್ತು ದೀಪಾವಳಿ ಅಮಾವಾಸ್ಯೆಯಂದು ಈ ಹಾಲರವಿ ಈ ಈ ಹೋದ ತಿಂಗಳು ಮಲೆ ಮಹದೇಶ್ವರ ಸ್ವಾಮಿಯವ್ರದ್ದು ಜಾತ್ರೆ ನಡೀತು, ಅವಾಗ ಇಲ್ಲಿಂದ ಹಾಲರವಿ ಹೋಗೋದು. ಸೊ ಅದ್ರ ಬಗ್ಗೆ ಎಲ್ಲ ನಿಮಗೆ ಕಳೆದ ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಅದೇನಾದ್ರು ಸಿಕ್ಕಿಲ್ಲ ಅಂದರೆ ಸೊ ದಯವಿಟ್ಟು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಆ ಲಿಂಕ್ನ ಹಾಕಿರ್ತೀನಿ, ದಯವಿಟ್ಟು ಎಲ್ಲ ಹೋಗಿ ವೀಕ್ಷಿಸಿ. ಭಕ್ತಾದಿಗಳೇ, ಈ ಒಂದು ಹಾಲಳ್ಳದ ಬಗ್ಗೆ ಅನೇಕ ಮಾಹಿತಿಗಳು ನಿಮಗೂ ಗೊತ್ತಿರ್ತದೆ. ಸೊ ಆದರೆ ಈಗ ತಪ್ಸರೆ ಮಲೆಗೆ ಹೋಗ್ಬೇಕು ಅಂತಂದರೆ ಫಸ್ಟು ಈ ಹಾಲಳ್ಳನ್ನು ನೋಡಿಕೊಂಡು ಅದಾದಮೇಲಿಂದ ಮುಂದಕ್ಕೆ ಹೋಗುವಂಥ ಒಂದು ಪದ್ಧತಿ ಇದೆ. ಸೊ ಭಕ್ತಾದಿಗಳೇ, ಈ ಒಂದು ತಪ್ಸರೆ ಮಲೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಈ ಒಂದು ದಾರಿಯ ಮುಖಾಂತರ ನಾಲ್ಕು ಮಲೆಗಳ ನಾಲ್ಕು ಮಲೆಗಳಿಗೆ ಹೋಗ್ಬೋದು. ತಪ್ಸರೆ ಮಲೆ, ವಜ್ರಮಲೆ, ಕಂಬದ ಬೋಳಿ ಹಾಗೂ ಮಜ್ಜನ ಬೋಳಿ ಅನ್ನೋ ಮಲೆಗಳಿಗೆ ಕೂಡ ನಾವು ಭೇಟಿಯನ್ನು ನೀಡ್ಬೋದು. ಆದರೆ ಭಕ್ತಾದಿಗಳೇ, ಒಂದಂತೂ ಗಮನದಲ್ಲಿ ಇಟ್ಕೊಳ್ಳಿ. ಸೊ ದಯವಿಟ್ಟು ಇಲ್ಲಿಗೆಲ್ಲ ನಾವು ಬೈಕಲ್ಲೆಲ್ಲ ಬರೋಕ್ಕಾಗೋದಿಲ್ಲ. ಸೊ ದಯವಿಟ್ಟು ಬೈಕಲ್ಲಿ, ಕಾರಲ್ಲಿ ಯಾವುದೇ ರೀತಿ ಬರೋಕ್ಕೆ ಆಗಲ್ಲ, ಪರ್ಮಿಷನು ಕೂಡ ಇರೋದಿಲ್ಲ. ಸೊ ಅಲ್ಲಿರುವಂಥ ಒಂದು ತಮ್ಮಡಿಗಳ ಪರಿಚಯದಿಂದ ಯಾರಾರ ಪರಿಚಯಸ್ಥರು ಇದ್ದರೆ ಸೊ ದಯವಿಟ್ಟು ನೀವು ಅಲ್ಲಿ ಹೋಗಿ ಬರ್ಬೋದು ವಿನಃ ನಾವು ಎಲ್ಲ ಒಬ್ಬೊಬ್ಬರೇ ಹೋಗೋಕ್ಕೆ ಅಲ್ಲಿ ಪರ್ಮಿಷನ್ ಎಲ್ಲ ಇಲ್ಲ. ಸೊ ದಯವಿಟ್ಟು ಎಲ್ಲರೂ ಸಹಕರಿಸಿ. ಹಾಗೆ ಭಕ್ತಾದಿಗಳೇ, ಈ ಒಂದು ತಪ್ಸರೆ ಮಲೆ ಇದು ಮಲೆ ಮಹದೇಶ್ವರ ಸ್ವಾಮಿಯವರು ಮೊದಲು ಭೂ ಸ್ಪರ್ಶ ಮಾಡಿದಂಥ ಜಾಗ ತಪ್ಸರೆ ಮಲೆ ಅಂತ ಹೇಳೋವಂಥದ್ದು. ವಿಭೂತಿ ಕಟ್ಟಿ ಲಿಂಗವಾಗಿ ಮಾರ್ಪಾಡನ್ನು ಹೊಂದಿರುವಂಥ ಒಂದು ಅದ್ಭುತವಾದ ಒಂದು ಸ್ಥಳ. ಸೊ ನೀವು ನೋಡ್ಬೋದು ಹಾಲಹಳ್ಳದ ಮಹಾತ್ಮೆಯನ್ನು ನೋಡ್ಬೋದು. ಇದು ಮಜ್ಜನ ಮಜ್ಜನ ಬೋಳಿಯಿಂದ ಹರಿದು ಬರುವಂಥ ಒಂದು ನೀರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಹರಿದು ಬರುತ್ತದೆ. ಈ ತಪ್ಸರೆ ಮಲೆ ಬಗ್ಗೆ ಹೇಳೋದಾದರೆ ಭಕ್ತಾದಿಗಳೇ, ಶ್ರವಣಾಸುರನು ಎಲ್ಲ ದೇವಾದಿ ದೇವತೆಗಳನ್ನು ಸೆರೆ ಹಿಡಿದಂತಹ ಸಮಯದಲ್ಲಿ ಆ ಒಂದು ಶ್ರವಣನ ಒಂದು ಹಿಂಸೆಯನ್ನು ತಾಳಲಾರದೆ ಯಾವ ರೀತಿ, ಯಾಕಂದರೆ ಟೈಮ್ ಆಗ್ಬಿಟ್ಟಿರ್ತದೆ ಆಲ್ರೆಡಿ, ಶ್ರವಣನ ಸಂಹಾರಕ್ಕೆ ಟೈಮ್ ಆಗ್ಬಿಟ್ಟಿರ್ತದೆ. ಮಲೆ ಮಹದೇಶ್ವರರು ಆ ಒಂದು ತಪ್ಸರೆ ಮಲೆ ಅಂತ ಒಂದು ಬಂಡೆ ಮೇಲೆ ಕೂತು ಶಿವನನ್ನು ಕುರಿತು ಹೆಚ್ಚು ಶಕ್ತಿ ಬರಲಿ ಅಂತ ಒಂದು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ಒಂದು ಸ್ಥಳದಲ್ಲಿ ಅವರ ಟೈಮು ಹತ್ರ ಬಂದಿರ್ತದೆ ಅವ್ರ ಸಮಯ. ಆ ಸಮಯಕ್ಕೆ ಸರಿಯಾಗಿ ಅವರು ವಿಭೂತಿ ಕಟ್ಟಿಯನ್ನು ಅಲ್ಲಿ ಇಟ್ಟಿರ್ತಾರೆ, ಅದನ್ನ ಮರೆತು ಹೋಗಿರ್ತಾರೆ ಶ್ರವಣನ ಸಂಹಾರಕ್ಕೆ. ಆ ಶ್ರವಣನ ಸಂಹಾರ ಆದಮೇಲೆ ಮತ್ತೆ ಅದೇ ಜಾಗಕ್ಕೆ ಬಂದು ನೋಡಿದಾಗ ಆ ವಿಭೂತಿ ಕಟ್ಟಿ ಲಿಂಗ ಆಗಿ ಮಾರ್ಪಾಡಾಗಿರ್ತದೆ. ಸೊ ಅದಕ್ಕೋಸ್ಕರ ಇವತ್ತಿನವರೆಗೂ ಅದು ಒಂದು ತಪ್ಸರೆ ಮಲೆ. ಯಾಕಂದರೆ ಶಿವ ಮಹದೇಶ್ವರ ಸ್ವಾಮಿಯವರು ತಪಸ್ಸು ಮಾಡಿದ ಜಾಗವೇ ತಪ್ಸರೆ ಮಲೆ, ತವಸರೆ ಅಂತ ಕೂಡ ಕರೀತಾರೆ. ಸೊ ಈಗ ನೀವು ಈ ಮ ಬೇರೆ ಟೈಮಲ್ಲೆಲ್ಲ ಅಲ್ಲಿ ನೋಡ್ಬೋದು ನೀವು, ಸಂಕ್ರಾಂತಿ ಈ ಕಡೆ ಟೈಮಲ್ಲೆಲ್ಲ ಶ್ರವಣಾಸುರನ ತಿಥಿ ಕೂಡ ಅಲ್ಲಿ ಮಾಡ್ತಾರೆ. ಅವ್ರಿಗೆ ಒಂದು ಮುಕ್ತಿಯನ್ನು ಕೊಡೋದಾಗಿರ್ಬೋದು. ಯಾಕಂದರೆ ಶ್ರವಣಾಸುರ ಹೋಗುವಂಥ ಟೈಮಲ್ಲಿ ಕೇಳ್ಕೊಂಡಿರ್ತಾನೆ, ಯಾಕಂದರೆ ಸ್ವಾಮಿ ನನಗೆ ಅನ್ನ ನೀರು ಏನೂ ಕೊಡದೆ ನೀನು ಇದು ಮಾಡ್ತಾ ಇದೆಯಲ್ಲ ಸ್ವಾಮಿ ಅಂತ ಕೇಳ್ಕೊಂಡಾಗ ಅವರು ಈ ಒಂದು ಸಮಯಕ್ಕೆ ಅವರು ತಿಥಿಯನ್ನು ಮಾಡಲಿ ಅಂತ ಕೇಳಿ ಇವತ್ತಿನವರೆಗೂ ಅದೇ ಒಂದು ಜಾಗದಲ್ಲಿ ಅದೇ ಕೂಡ ವಾಡಿಕೆ ನಡ್ಕೊಂಡು ಬರ್ತಾ ಇದೆ. ಮಲೆ ಮಹದೇಶ್ವರ ಸ್ವಾಮಿಯವ್ರ ಕತೆ ಅಂದರೆ ಸುಮ್ಮನೆ ಯಾವುದೋ ಒಂಥರ ಆಟ ಕತೆ ಅಲ್ಲ, ಸರ್ವಸಾಮಾನ್ಯವಾದ ಕತೆ ಅವ್ರದ್ದು. ಅಂದರೆ ಅಷ್ಟೊಂದು ಪವಾಡ ಪುರುಷರಾಗಿದ್ದಂಥ ಮಲೆ ಮಹದೇಶ್ವರ ಸ್ವಾಮಿಯವರು ಅಂಥ ಒಂದು ರಾಕ್ಷಸನ ಸಂಹಾರ ಮಾಡಿದಂಥ ಒಂದು ಸ್ಥಳ. ಭಕ್ತಾದಿಗಳೇ, ಈ ಒಂದು ತಪ್ಸರೆ ಮಲೆಗೆ ತುಂಬ ಅದರದ್ದೇ ಆದ ಒಂದು ಇದು ಮಹತ್ವವಿದೆ. ಸೊ ಮುಂದೆ ನೋಡ್ತಾ ಹೋಗೋಣ, ಸೊ ಬನ್ನಿ.
ಬಾನನ್ನ ಮಾದೇವ ನೂರೊಂದಾಲರುವಿಗೆ ಒಲಿದವನೇ ಸೈ. ಬಾನನ್ನ ಮಾದೇವ ಹಾಲರುವಿಗೆ ಒಲಿದವನೇ. ಅಲಕ್ಕಿ ಕೊನೆ ಸಂಪಿಗೆ ತನೆ, ಅಲಕ್ಕಿ ಕೊನೆ ಸಂಪಿಗೆ ತನೆ. ಬಾನನ್ನ ಮಾದೇವ, ಬಾನನ್ನ ಮಾದೇವ ಹಾಲರುವಿಗೆ ಒಲಿದವನೇ. ಬಾನನ್ನ ಮಾದೇವ ಹಾಲರುವಿಗೆ ಒಲಿದವನೇ. ಅಲಕ್ಕಿ ಕೊನೆ ಸಂಪಿಗೆ ತನೆ, ಅಲಕ್ಕಿ ಕೊನೆ ಸಂಪಿಗೆ ತನೆ. ಬಾನನ್ನ ಮಾದೇವ. ಹಾಲಳ್ಳದಿಂದ ಪಾಲೇರು ತರುವ ಹಾಲರುವಿ ನೋಡಯ್ಯ. ಹಾಲರುವಿ ಮೇಲೆ ವಾಲಿ ಒಲಾಡಿ ಬಾನನ್ನ ಮಾದಯ್ಯ. ಆಹಾ, ಓ, ಆ. ಅಲಗಾದ ಕೈಯಿಕ್ಕಿ ಕೊಡಲಾಗೆ ಬರೆದ ಚಿತ್ತಾರ ನೋಡಯ್ಯ. ಚಿತ್ತಾರ ಬರೆದ ಒಡಲ ಮೇಲಿರುವ ಒಂಬಾಳೆ ನೋಡಯ್ಯ. ಒಂಬಾಳೆ ಬಾಗಿದವು, ಹೂದಂಡೆ ತೂಗಿದವು, ಒಂಬಾಳೆ ಬಾಗಿದವು, ಹೂದಂಡೆ ತೂಗಿದವು. ಕೈ ವಾಲಾಡಿ ಬಾರೋ ಜೋಲುತ ಬಾರೋ, ವಾಲಾಡಿ ಬಾರೋ ಜೋಲುತ ಬಾರೋ, ಬಾನಣ್ಣ ಮಾದೇವ.
ಸೊ ನೋಡಿ, ಅಲ್ಲಿ ಕಾಣಿಸ್ತಿರೋಂಥದ್ದು ತ ಕಂಬದ ಬಳ್ಳಿ ಮಹದೇಶ್ವರ. ಸೊ ಮುಂದಿನ ದಿನಗಳಲ್ಲಿ ಅಲ್ಲಿಗೆ ಏನಾದ್ರು ಹೋಗೋಕ್ಕೆ ಸಾಧ್ಯ ಆದರೆ ಸೊ ದಯವಿಟ್ಟು ಮಾಡಿಕೊಡ್ತೀನಿ. ಸೊ ಇವಾಗ ನೋಡಿ, ಇಲ್ಲೊಂದು ಅರಳಿ ಮರದ ಮೇಲೆ ಯಾವ ರೀತಿ ಒಂದು ತಾರೆ ಮರದ ಮೇಲೆ ಅರಳಿ ಮರ ಉದ್ಭವ ಆಗಿದೆ ಅನ್ನೋದು ನೋಡಿ. ಇದು ನಮಗೆ ನಮ್ಮ ದಾರಿ ಹೋಕರು ಹೇಳೋದಂಥ ಒಂದು ಮಾತು ನೋಡಿ. ನಾನೇ ನೋಡ್ಬಿಟ್ಟು ಒಂದು ಕ್ಷಣ ಶಾಕ್ ಆಗೋದೇ ಇದೆ, ಯಾಕಂದರೆ ಮರಕ್ಕೆ ಬೇರೆ ಟಚ್ಚೇ ಆಗಿಲ್ಲ. ಸೊ ಆ ರೀತಿ ಬೆಳೆದಿದೆ. ಸೊ ಇದೆಲ್ಲ ಮಹದೇಶ್ವರನ ಪವಾಡ ಇದು. ಇದನ್ನೆಲ್ಲ ನಾವು ಅದು ಮಾತಲ್ಲಿ ಹೇಳೋಕ್ಕಾಗಲ್ಲ. ಸೊ ಇನ್ನೂ ಏನೇನು ಇದೆಯೋ ಒಳಗಡೆ, ಸೊ ಬನ್ನಿ ನೋಡ್ತಾ ಹೋಗೋಣ. ಸೊ ಇದು ಶನೇಶ್ವರ ಸ್ವಾಮಿ ಗುಡಿ ಅಂತ ಹೇಳಿದ್ರು.
ಯಾರವ್ವ ಮನೆ ಒಳಗೆ, ಯಾರು ಕಂದ ಮನೆ ಒಳಗೆ, ಯಾರವ್ವ ಮನೆ ಒಳಗೆ, ಯಾರು ಕಂದ ಮನೆಯೊಳಗೆ,
ಬಾರ ಹತ್ರ ಬಾರ.
ಬಡಜಂಗಮ್ಮ ಬಂದು ಬಾಗಿಲಲ್ಲಿ ನಿಂತಿ ದಾನವ ನೀಡವ್ವ, ತಾಯಿ ಧರ್ಮಾವ ನೀಡವ್ವ. ಯಾರವ್ವ ಮನೆಯೊಳಗೆ, ಯಾರವ್ವ ಮಠದೊಳಗೆ, ಯಾರವ್ವ ಮನೆಯೊಳಗೆ, ಯಾರವ್ವ ಮಠದೊಳಗೆ, ಬಡಜಂಗಮ್ಮ ಬಂದು ಬಾಗಿಲಲ್ಲಿ ನಿಂತಿ ಭಿಕ್ಷಾವ ನೀಡವ್ವ, ತಾಯಿ ದಾನವ ನೀಡವ್ವ. ಭಿಕ್ಷಾವ ನೀಡಿದರೆ ಮೋಕ್ಷವು ನಿನಗವ್ವ, ಭಿಕ್ಷಾವ ನೀಡಿದರೆ ಮೋಕ್ಷವು ನಿನಗವ್ವ. ಬಡಜಂಗಮ್ಮ ಬಂದು ಬಾಗಿಲಲ್ಲಿ ನಿಂತಿ ದಾನವ ನೀಡವ್ವ, ತಾಯಿ ಭಿಕ್ಷಾವ ನೀಡವ್ವ. ಅಣ್ಣಯ್ಯನರ ಮನೆಲಿ ತಮ್ಮಯ್ಯ ಮುದ್ದು ಮನೆಲಿ, ಅಣ್ಣಯ್ಯ ಅರಮನೆಲಿ ತಮ್ಮಯ್ಯ ಮುದ್ದು ಮನೆಲಿ, ಬಡಜಂಗಮ್ಮ ಬಂದು ಬಾಗಿಲಲ್ಲಿ ನಿಂತಿ ದಾನವ ನೀಡವ್ವ, ತಾಯಿ ಭಿಕ್ಷಾವ ನೀಡವ್ವ.
ಯಾರವ್ವ ಮನೆಯೊಳಗೆ,
ಯಾರವ್ವ ಮಠದೊಳಗೆ,
ಅವ್ವ ಯಾರವ್ವ ಮನೆಯೊಳಗೆ,
ಯಾರವ್ವ ಮಠದೊಳಗೆ, ಬಡಜಂಗಮ್ಮ
ಬಂದು ಬಾಗಿಲಲ್ಲಿ ನಿಂತಿ ದಾನವ ನೀಡವ್ವ, ತಾಯಿ ಭಿಕ್ಷಾವ ನೀಡವ್ವ. ಮಾದಯ್ಯಗಿರಿಯಲ್ಲಿ
ಏನಯ್ಯ ವೈಭೋಗ,
ಮಾದಯ್ಯಗಿರಿಯಲ್ಲಿ
ಏನಯ್ಯ ವೈಭೋಗ, ಧೂಪದ ಮಂಜು ಕವಿದಾವ ಗಿರಿಯಲ್ಲಿ ದಾನವ
ದಾನವ ನೀಡವ್ವ, ಅವ್ವ
ದಾನವ ನೀಡವ್ವ. ಮಲ್ಲಿಗೆ ಹೂವಿನಾಗೆ ಚೆಲ್ಲಿತು ನಿನ್ನ ಬರುಸೆ,
ಮಲ್ಲಿಗೆ ಹೂವಿನಾಗೆ
ಚೆಲ್ಲಿತು ನಿನ್ನ
ಬರುಸೆ,
ಚೆಲ್ಲಟಗಾರ
ಮಾದೇವ ದಾನವ ನೀಡವ್ವ, ದಾನವ ನೀಡವ್ವ.
ತಾಯಿ ಹೂವಿನಾಗೆ ನಿನ್ನ ಬರುಸೆ,
ಸಂಪಿಗೆ ಹೂವಿನಂಗೆ
ದುಂಬಾದ ನಿನ್ನ
ಬರುಸೆ,
ಬಡಜಂಗಮ ಬಂದು ಬಾಗಿಲಲ್ಲಿ ನಿಂತಿರಲಿ,
ದಾನವ ನೀಡವ್ವ ತಾಯಿ ಭಾವ ನೀಡವ್ವ, ಭಿಕ್ಷಾವ ನೀಡವ್ವ.
ಬಾಳವರ ಮನೆ ಮುಂದೆ ದಾನವ ಸಾರುತ್ತೀನಿ,
ಮನೆ ಮುಂದೆ
ದಾನವ
ತರುತ್ತೀನಿ,
ಬಡಜಂಗಮ ಬಂದು ಬಾಗಿಲಲ್ಲಿ ನಿಂತಿರಲಿ, ದಾನವ ನೀಡುವ
ತಾಯಿ ಭಿಕ್ಷಾವ ನೀಡವ್ವ.
ಭಿಕ್ಷಾವ ನೀಡಿದರೆ ಮೋಕ್ಷವು
ನಿನಗವ್ವ, ಭಿಕ್ಷಾವ ನೀಡಿದರೆ ನಿನಗವ್ವ.
ಮೋಕ್ಷವು ಬಡಜಂಗಮ ಬಂದು ಬಾಗಿಲಲ್ಲಿ ನಿಂತಿರಲಿ, ದಾನವ ನೀಡುವ
ತಾಯಿ ಭಿಕ್ಷಾವ ನೀಡವ್ವ,
ಭಿಕ್ಷಾವ ನೀಡುವ ತಾಯಿ ಭಿಕ್ಷಾವ ನೀಡುವ.
ಮನೆ ಮಾಲೆ ಮಾತಾಡಿ
ಅಲ್ಲಿ ಕಡಿಂಗ ಎಡೆಯಾಡಿ ಮಾದೇವ ದಾನವ
ನೀಡವ್ವ, ತಾಯಿ ಭಿಕ್ಷಾವ ನೀಡವ್ವ.
ಯಾರೋ
ಯಾರು ಕಂದ ಮಠದೊಳಗೆ, ಯಾರೋ ಮನೆಯೊಳಗೆ,
ಯಾರೋ ಮಠದೊಳಗೆ ಬಡಜಂಗಮ ಬಂದು
ಬಾಗಿಲಲ್ಲಿ ನಿಂತಿ ದಾನವ ನೀಡವ್ವ, ತಾಯಿ ಭಿಕ್ಷಾವ ನೀಡವ್ವ.
ಕಾರೆಂಬ ಕತ್ತಾಲು ಜೋರೆಂಬ ಮಳೆ ಉಯಿದು,
ಕಾರೆಂಬ ಕತ್ತಾಲು
ಜೋರೆಂಬ ಮಳೆ ಉಯಿದು, ಹೇಗೆ ಬರಲಪ್ಪ ನಿನ್ನ ಬಳ್ಳಿಗೆ ಮಾದೇವ
ದಾನವ ನೀಡವ್ವ, ಅವ್ವ ಭಿಕ್ಷಾವ ನೀಡವ್ವ.
ದಾನವ ನೀಡುವ ತಾಯಿ ಭಿಕ್ಷಾವ ನೀಡುವ. ಒತ್ತು ಮುಳುಗಿದರೇನೋ ಅಪ್ಪ
ಕತ್ತಾಲದರೆಯೇನೋ, ಒಂದು ಮುಳುಗಿದರೇನೋ,
ಕತ್ತಾಲದರೇನೋ ಅಪ್ಪ ನಿನ್ನ ಬಳಿಗೆ
ಬರುವೆವು ಮಾದೇವ ದಾನವ ನೀಡವ್ವ, ಅವ್ವ ನೀಡವ್ವ,
ದಾನವ ನೀಡುವ.
ತಾಯಿ ಭಿಕ್ಷಾವ ನೀಡವ್ವ. ಇದೇ ಮಾತ್ಮಲೆಯೋ.
ಸೊ ಕೊನೆಗೆ ತಪ್ಸರೆ ಮಲೆಗೆ ಭೇಟಿಯನ್ನು ನೀಡಿದ್ದೀವಿ. ಇದು ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯವರ ಒಂದು ವಿಗ್ರಹ. ಸೊ ಮಲೆ ಮಹದೇಶ್ವರ ಸ್ವಾಮಿ ಕುಳಿತು ತಪಸ್ಸು ಮಾಡಿದಂತಹ ಜಾಗ ಇದೆ. ಅವರು ತಪಸ್ಸು ಮಾಡಿ ಹೋಗುವಂಥ ಒಂದು ಸಂದರ್ಭದಲ್ಲಿ ವಿಭೂತಿ ಕಟ್ಟಿ ಮರೆತ್ಬಿಟ್ಟು ಹೋಗಿರ್ತಾರೆ. ಸೊ ಮರೆತು ಹೋದ ವಿಭೂತಿ ಕಟ್ಟಿ ಅವ್ರು ಬರುವಷ್ಟರಲ್ಲಿ ಲಿಂಗವಾಗಿ ಒಂದು ಮಾರ್ಪಾಡನ್ನು ಹೊಂದಿರ್ತದೆ. ಸೊ ಅದೇ ಶ್ರೀ ತಪಸರೆ ಮಲೆ ಮಹದೇಶ್ವರ ಸ್ವಾಮಿಯವರು ಶಿವನನ್ನು ಕುರಿತು ಹೆಚ್ಚು ಶಕ್ತಿಯನ್ನು ಪಡೆದು ತಪಸ್ಸು ಮಾಡಿ ಹೋಗಿರುವಂಥ ಒಂದು ಸ್ಥಳ ಅಂತ ಕೂಡ ಪ್ರತೀತಿ ಇದೆ. ಸೊ ಬನ್ನಿ ಮುಂದೆ ನೋಡ್ತಾ ಹೋಗೋಣ.
ಆನಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಕಡದ ಮಲೆ ಕಂಬತ್ತಿ ಮಲೆ ಎಪ್ಪತ್ತೇಳು ಮಲೆ ಒಳಗೆ ತಪ್ಪುದೇ ತಾಗುದೇ ನರಕ ನಾಟ್ಯವನ್ನಾಡುವಂತಹ ಮುದ್ದು ಮಾದೇವನ ಪಾದಬುಗೆಯಲ್ಲಿ ಅರದವರ ಮನೆ ಹಾಳು ಮಾಡಿ ಮರೆತವರ ಮನೆ ಮದ್ದಾಕ್ಷರ ಮಾಡಿ ನಂಬುದವರ ಮನೆಯಲ್ಲಿ ತುಂಬಿ ತುಳುಕಾಡುವಂತಹ ಕರುಣಮೂರ್ತಿ ಪಾದಮುಗೇಲ್ಲಿ ಇದೇ ಮಾಂತ ಬಲು ಇದೇ ಮಾತ್ ಬಲು. ಆನಮಲೆ ಅಧಿಕಾರ ಗುಂಜು ಮಲೆ ಗುರುಕಾರ ಮೂಡಲ ಮಲೆಯ ಮಾಯ್ಕಾರ ಬಾನನ್ನ ಮಾದೇವ. ಮೂಡಲ ಮಲೆಯೋ ಮಾಯ್ಕಾರ ಬಾನನ್ನ ಮಾದೇವ. ಗುಡಗೋಡು ಗುಟ್ಟಿತು ನಡುಬಾನ ಮಿಂಚಿತು ನಡುಮಲೆಯಲ್ಲಿ ಮಳೆಯಾಯ್ತು ನಡಮಲೆಯಲ್ಲಿ ಮಳೆಯಾಯ್ತು. ವಾನಮಲೆ ಅಧಿಕಾರ ಗುಂಜು ಮಲೆ ಗುರುಕಾರ ಮುಡಲ ಮಲೆಯ ಮೈಕಾರ ದೇವಾ ಮುಡಲ ಮಲೆಯೋ ಮಾಯ್ಕಾರ. ಮಾದಪ್ಪ ಉಟ್ಟಲಾಗೆ ಏಳು ಮಲೆಯ ಕತ್ತಲಾಗೆ ಪಂಚವರ್ಣದ ಗೋತನೆಯಾಗೆ ಬಾನನ್ನ ಮಾದೇವ. ಪಂಚವರ್ಣದ ತೆನೆಯಾಗೆ ಬಾನನ್ನ ಮಾದೇವ. ಮಲೆ ಅಧಿಕಾರ ಗುಂಜು ಮಲೆ ಗುರುಕಾರ ಮೂಡಲ ಮಲೆಯ ಮೈಕಾರ ಬಾನನ್ನ ಮಾದಪ್ಪ ಬರುವಾಗ ಬಾನೆಲ್ಲ ಮಳಾದ ಕರಕೆ ತೆಗರೊಡೆದು ಬಾನನ್ನ ಮಾದೇವ. ಮಳಾದ ಕರಕೆ ತೆಗರೊಡೆದು ಬಾನನ್ನ ಮಲೆ ಅಧಿಕಾರ ಗುಂಜು ಮಲೆ ಗುರುಕಾರ ಮೂಡಲ ಅಧಿಕಾರ.